ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಡಿ ಸಿ ಸಿ ಬ್ಯಾಂಕಿಗೆ ಚುನಾವಣೆ ನಡೀತ್ರಿ. ಆವಾಗ ಮೂರು ಗುಂಪಾಗಿದ್ದು, ಒಂದು ಲಕ್ಷ್ಮಣ್ ಸವದಿ ಅವ್ರದ್ದು, ಒಂದು ಉಮೇಶ್ ಕತ್ತಿ ಅವ್ರದ್ದು, ಒಂದು ಜಾರಕಿಹೊಳಿ ಅವ್ರದ್ದು, ಮೂರು ಗುಂಪಾಗಿ ಚುನಾವಣೆ ನಡೀತು. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ತಾವು ನೋಡಿರ್ತೀರಿ. ಚುನಾವಣೆ ನಡೆದಾಗ ಅವಾಗ ಮೂರು ಗುಂಪಾಗಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಯ್ತು, ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಆಗ್ಬೇಕು, ಯಾರು ಅಂತೇಳಿ. ಅದಕ್ಕೆ ನಮ್ಮ ಕಡೆ ಏಳು ಮಂದಿ ಡೈರೆಕ್ಟ್ ಇಟ್ಕೊಂಡು ನಾವು ಕೂತವ್ರಿ, ಎಂಟು ಮಂದಿನೂ ಲಕ್ಷ್ಮಣ್ ಸವದಿ ಅವ್ರು ಇಟ್ಕೊಂಡ್ರೆ, ಎರಡು ಸೀಟು ಮಾನ್ಯ ರಮೇಶ್ ಕತ್ತಿ ಅವರು, ಆನಂದ್ ಮಾಮನಿಯವರು, ಅವ್ರು ಇಬ್ಬರು ಎರಡು ಕಡೆ ಉಳಿದ್ರೆ. ಹಿಂಗಾಗಿ ಕೂತು ಅಧ್ಯಕ್ಷರ ದೊಡ್ಡ ಪ್ರಮಾಣ ಜಗಳ ನಡೆದು ಯಾರಾಗಬೇಕಂದಾಗ ಸೊ ನಾವು ಹೇಳಿದ್ದು ಮೊದಲ, ಯಾಕಂದ್ರೆ ಉಮೇಶ್ ಕತ್ತಿ ಅವ್ರು ಇವತ್ತಿಲ್ಲ, ಅವ್ರಿಗೆ ನಾವು ಹೇಳಿದ್ದು ಯಾಕಂದ್ರೆ ನಾವತ್ತಿ ಯಾರು ಅಧ್ಯಕ್ಷ ಅವರಲ್ಲ, ಉಪಾಧ್ಯಕ್ಷ ನಮ್ದೈತಿ, ಅಧ್ಯಕ್ಷ ಅವ್ರು ಆಗೋದು ಬೇಡ, ನಮ್ಮ ಕಡೆ ಯಾರು ಬರ್ತೀರೋ ಅವ್ರನ್ನ ಅಧ್ಯಕ್ಷ ಮಾಡ್ಕೊಂಡವ್ರೆ. ಅವಾಗ ಸೊ ರಮೇಶ್ ಕತ್ತಿ ಅವರು, ಆನಂದ್ ಮಾಮನಿಯವರು ಇಬ್ಬರ ಉಳಿದು ಬಿಟ್ರು. ಲಕ್ಷ್ಮಣ್ ಸವದಿ ಅಣ್ಣ ಸಾಹೇಬ್ ಜೊಲ್ಲೆಯವರು ಎಂಟು ಮಂದಿ ಅವರೊಂದು ಗುಂಪಾಗಿ ಬೇರೆ ಹೋಗಿಬಿಟ್ರು. ಅವ್ರೆ ಏಳು ಮಂದಿ ನಾವು ಸಂಕಟ ಮಾಡಿದ್ರೆ ನಾವು ಕೂತು. ಉಮೇಶ್ ಸಾವ್ಕಾರ ಫೋನ್ ಮಾಡಿದ್ರು, ಏ ಬಾಲಚಂದ್ರ ನಮ್ಮನ್ನೆಲ್ಲ ಕೈ ಕೊಟ್ಟು ಹೋದ್ರ ಅವ್ರಂದ, ಮತ್ತು ನಾ ಮೊದಲೇ ಹೇಳಿನಿಲ್ಲ ತೇನ, ಅದಕ್ಕೆ ಹೋದ್ರ ಅಂದ್ಕೂಲೆ ಅದಕ್ಕೆ ನಾವು ಇದು ಏನೂ ಚಿಂತಿಲ್ಲ. ಆಮ್ಯಾಗ ಆನಂದ್ ಮಾಮನಿಯವರು ಸೂಚಕರಾದ ರಮೇಶ್ ಕತ್ತಿ ಅವ್ರಿಗೆ, ಇನ್ನೊಬ್ರು ಸೂಚಕರಾಗಿ ಅವ್ರು ಕ್ಯಾಂಡಿಡೇಟ್ ಹಾಕಿಲ್ಲ, ಇನ್ನೊಬ್ರು ಸೂಚಕರು ಯಾರಾದ್ರಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಆದ್ರು, ಸೂಚಕರಾದ್ರು ಅವ್ರು. ಸೂಚಕರಾದ್ರು ಅವಾಗ ಅವ್ರು ನಾಮಿನೇಷನ್ ಹಾಕ ಸೂಚಕರಾಗಿ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅವ್ರ ಕೈ ಕೊಟ್ಟು ಆ ಕಡೆ ಹೋಗಿಬಿಟ್ರು ಲಕ್ಷ್ಮಣ್ ಸವದಿ ಅವ್ರ ಕಡೆ, ಇವರು ಆ ಕಡೆ ಹೋಗಿಬಿಟ್ರು. ಆಮ್ಯಾಗ ಅವ್ರ ಕಡೆ ಇಬ್ಬರು ಆದ್ರು ಅವ್ರ. ಅದಕ್ಕೆ ಅವಾಗ ನಾವೆಲ್ಲರೂ ಕೂಡಿ ನಾವು ಹೇಳಿದೆವು, ಹೋಗ್ಬರಕ ನೀವು ಬರ್ರಿ, ನಾವು ಒಟ್ಟು ಏನಾದ್ರು ಮಾಡೋಣಂತ ಇದ್ದೆವು. ಅವ್ರು ಇಬ್ಬರು ಬಂದರು, ನಾವು ಏಳು ಮಂದಿ ಕೂಡಿ ಒಂಬತ್ತು ಮಂದಿ ಆದವು. ದೊಡ್ಡ ಪ್ರಮಾಣದಾಗ ಇಲ್ಲಿ ಅಂದ್ರೆ ವೋಟಿಂಗ್ ಆಯ್ತು, ಯಾರು ಗೆಲ್ತಾರೆ ಯಾರು ಒಟ್ಟ ಗೊತ್ತಾಯ್ತು, ಯಾಕಂದ್ರೆ ಒಂದೇ ಹೋಟ್ ಮ್ಯಾಗ ಫರಕ್ ಇತ್ತು. ಮಂದ್ರ ಮತದಾನ ಆಯಿತು, ವೋಟಿಂಗ್ ನಡೀತು. ನಡೆದ ನಂತರ ಲಕ್ಷ್ಮಣ್ ಸವದಿ ಎಂಟು ಓಟ್ ಬಿದ್ದು, ರಮೇಶ್ ಕತ್ತಿ ಒಂಬತ್ತು ಓಟ್ ಬಿದ್ದು, ಒಂದು ಓಟ್ಲಿ ಗೆದ್ರ. ಆವಾಗ ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಒಂಬತ್ತು ವರ್ಷದೊಳಗೆ ರಮೇಶ್ ಕತ್ತಿ ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಕ್ಕೆ ನಾವೆಲ್ಲ ಸಹಕಾರ ಕೊಟ್ಟಿದ್ದೆವು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಹಂಗೆ ಬ್ಯಾಂಕ್ ನಡೆಸಿ ಬೈರಿ ಅಂತೇಳಿ. ಅದಕ್ಕೆ ಈ ವಿಷಯ ಯಾಕೆ ಹೇಳತ್ತೇನಂದ್ರೆ, ಒಂಬತ್ತು ವರ್ಷ ಸಹಕಾರ ಕೊಟ್ಟಾಗೂ ಜಾರಕಿಹೊಳಿ ಅವ್ರು ಚಲೋ, ಅವ್ರಿಗೆ ವಿರೋಧ ಮಾಡಿದಾಗ ಜಾರಕಿಹೊಳಿ ಕೆಟ್ಟ, ಹೊರಗಿನವ್ರು ಅನ್ನೋದು. ಈಗ ನಾವು ಹೊರಗಿನವ್ರ, ಆವಾಗ ಒಳಗಿನವ್ರ. ಒಂಬತ್ತು ವರ್ಷ ನಾವೆಲ್ಲರೂ ಒಳಗಿನವ್ರ ಅಂದ್ರೆ ಅವಾಗ ಒಂಬತ್ತು ವರ್ಷ ಅಗದಿ ಬಾಲಚಂದ್ರ ಚಲೋ, ರಮೇಶ್ ಚಲೋ, ಸತೀಶ್ ಸಾವ್ಕಾರ್ ಚಲೋ, ಅವಾಗ ಹಂಗಂದ್ರು. ಈಗ ನಾವು ಸ್ವಲ್ಪ ಅವ್ರಿಗೆ ವಿರೋಧ ಆತಂದ್ರೆ ನಮ್ಮನ್ನು ಬೇಕು ಅಂತ ಹೋಗ್ತಾರೆ. ಅಂದ್ರೆ ಇದನ್ನ ಏನು ಮಾಡೋದು, ನೀವು ಹುಕ್ಕೇರಿ ತಾಲೂಕು ಜನ ನೀವೇ ನಿರ್ಧಾರ ಮಾಡ್ಬೇಕು. ಯಾಕಂದ್ರೆ ನಾವು ಹೊರಗಿನವರು ಒಳಗಿನವರು ಅಥವಾ ಎಲ್ಲರ ಜೊತೆ ಇರೋರು ಅನ್ನೋದನ್ನ ತಾವು ನಿರ್ಧಾರ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಈ ವಿಷಯ ಹೇಳಕ್ಕೆ ಬಂದಿದ್ದೆ ನಾ. ಯಾಕಂದ್ರೆ ಅಂದ್ರೆ ನಿಮ್ಮ ತಾಲೂಕು ಜನತೆಗೂ ಗೊತ್ತಾಗಬೇಕು, ನಾವೆಲ್ಲ ಸಹಕಾರ ಕೊಟ್ಟು ಅವ್ರಿಗೆ ಇಟ್ಟೊಂದು ಶಕ್ತಿಶಾಲಿ ತುಂಬಿಸಿ. ಅವತ್ತು ಅಕಸ್ಮಾತ್ ರಮೇಶ್ ಕತ್ತಿ ಅವರು ಅಧ್ಯಕ್ಷರಾಗ್ತಿರಕಿಲ್ಲ ಅಂದ್ರೆ ಇವತ್ತಿನ ತನಕ ಆಗ್ತಿರಕಿಲ್ಲ, ಲಕ್ಷ್ಮಣ್ ಸವದಿ ಅವರು ಅಧ್ಯಕ್ಷ ಆಗಿರ್ತಾರೆ, ಹತ್ತು ವರ್ಷ ಅವರೇ ಇರ್ತಿದ್ರು. ನಾವು ಆದರೂ ಅವ್ರನ್ನೇ ಮಾಡೋಣ ಉಮೇಶ್ ಸಾವ್ಕಾರ್ ಹೇಳಿದ್ದಕ್ಕಂತೇಳಿ ನಾವು ಇಷ್ಟೆಲ್ಲ ಪ್ರಾಮಾಣಿಕ ಮಾಡಿ ಎಲ್ಲ ಕೆಲಸ ಮಾಡಿದ್ರು. ಅವರೆಲ್ಲ ಕೆಲವೊಂದ್ಸಲ ತಪ್ಪುಗಳಾದ ಕೇಸ್ ಹಿಂಗೆಲ್ಲ ಆ ಕೇಸ್ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತು ನಾವು ಹುಕ್ಕೇರಿ ಅಥವಾ ಸಂಕೇಶ್ವರ ಭಾಗದಲ್ಲಿ ಬಂದು ಭಾಷಣ ಮಾಡಿ ಚುನಾವಣೆ ಯಾಕೆ ಮಾಡ್ತಾ ಇದ್ವಿ, ಯಾಕೆ ಬಂದ್ವಂದ್ರೆ ತಮಗೆಲ್ಲ ಗೊತ್ತಿರ್ಬೋದು. ಈ ವಿದ್ಯುತ್ ಸಹಕಾರಿ ಸಂಘದ ಯಾಕಂದ್ರೆ ಸುಮಾರು ಆರು ಜನ ಡೈರೆಕ್ಟರ್ ಎಲ್ಲರೂ ಕುಂತಾರೆ, ಜಯಗೌಡರು, ಶಶಿರಾಜ್ ಪಾಟೀಲ್ ಅವರು ಎಲ್ಲರೂ ಕುಂತಾರೆ. ಈ ಆರು ಜನ ಅವ್ರು ಬ್ಯಾಡ ಅಂತೇಳಿ ನಮ್ಮ ಕಡೆ ಬಂದ್ರೆ, ನಾವು ನಿಮ್ ನಿಮಗೆ ಯಾರಿಗೂ ಬಾ ಅಂತೇಳಿ ಯಾರನ್ನೂ ಕರೆದಿಲ್ಲ. ಇಲ್ಲಪ್ಪ ಅವ್ರ ಜೋಡಿ ನಮ್ದು ಹೊಂದಾಣಿಕೆ ಆಗಿಲ್ಲ ಅಂತ ಅವರ ನಮ್ಮ ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಬಂದ್ರು. ಅವರು ಬಂದ ನಂತರ ಮತ್ತೆ ಅವ್ರು ಬಂದ್ರ ಅಂದ್ಕೂಡಲೇ ಮತ್ತೆಲ್ಲ ಒಳ್ಳೇದು ಬಂದು ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೇಳಿದ್ವು, ಆಯಿತು ಒಳ್ಳೇದಾಗುವಂಗಿತ್ತಂದ್ರೆ ಎಲ್ಲರೂ ಕೂಡ ಎಂ ಕೆ ಮಾಡೋರು ಐದು ಮಂದಿ ಅದಾರು, ಇವರೆಲ್ಲ ಸೇರಿ ನೀವು ಮಾಡ್ರಿ ಅಂತಂದ್ರು. ಎಲ್ಲ ಕೂಡಿಗೆ ಜಯಗೌಡರನ್ನ ಅಧ್ಯಕ್ಷ ಮಾಡಿದ್ವು ಮಾಡಿದೆವು. ಅದಕ್ಕೆ ಈಗ ನಾವು ಯಾಕೆ ಇಲ್ಲಿ ಬಂದು ಇದನ್ನು ಗಟ್ಟಿಯಾಗಿ ಚುನಾವಣೆ ಮಾಡತ್ತಂದ್ರೆ, ಈ ಆರು ಜನ ನಮ್ಮ ನಂಬಿ ಬಂದಾರ. ನಾವು ಅಕಸ್ಮಾತ್ ಇವ್ರನ್ನ ಕೈ ಬಿಟ್ಟು ಮೋಸ ಮಾಡಿದ್ರೆ ದೇವ್ರು ನಮಗೆ ಮೆಚ್ಚೋದಿಲ್ಲ ನಮಗೆ. ಅದಕ್ಕೆ ದೇವರು ಮೆಚ್ಚೋದಿಲ್ಲ. ಯಾಕಂದ್ರೆ ನೋಡಪ್ಪ, ಕೆಲಸ ಇದ್ದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಜಾರಕಿಹೊಳಿ ಅವರು ಇವ್ರನ್ನ ಉಪಯೋಗ ಮಾಡ್ಕೊಂಡ್ರು, ಆಮೇಲೆ ಕೈ ಬಿಟ್ರತ್ತೇಳಿ. ಇವತ್ತು ನಮ್ಮದು ಬೇಕಾದಾದರೂ ಇವ್ರು ಆರು ಮಂದಿಗೆ ನಮ್ದು ಆ ಗುಂಪಿನಾಗ ಇವರೇ ಕ್ಯಾಂಡಿಡೇಟ್ ಆಗವ್ರ, ಇನ್ನು ಐದು ಮಂದಿ ಉಳ್ದವ್ರನ್ನ ಹೊಸ ಕ್ಯಾಂಡಿಡೇಟ್ ಮಾಡ್ತೀವಿ. ದಯಮಾಡಿ ಅವ್ರಿಗೆಲ್ಲ ನೀವು ಸಹಕಾರ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ಈಗ ನಾವು ಇವ್ರ ಸಂಬಂಧ ನಾವು ಚುನಾವಣೆ ಮಾಡೋರು, ಯಾಕಂದ್ರೆ ನಂಬಿ ಬಂದಂಥವ್ನು ಯಾರನ್ನೂ ಮೋಸ ಮಾಡಬಾರ್ದು, ಕೈ ಬಿಡಬಾರ್ದು. ಅದಕ್ಕೆ ಯಾಕಂದ್ರೆ ಈಗಿನ ರಾಜಕಾರಣದೊಳಗೆ ಮುಂಜಾನೆ ಒಂದು ಮಾತಾಡ್ತಾರೆ, ಸಂಜೆಗೆ ಒಂದು ಹಂಗಾಗಬಾರ್ದು. ಇವ್ರು ಯಾಕಂದ್ರೆ ನಾಳೆ ಶಾಶ್ವತವಾಗಿ ಪಾಪ ನಮ್ಮ ನಂಬಿ ಬಂದದಕ್ಕೆ ಇವ್ರಿಗೋಸ್ಕರ ಇವ್ರು ಆರು ಮಂದಿ ಎಂ ಕೆ ಮೇಡವ್ರ ಅವ್ರು ಆರಾಮಾಗಿರ್ತಾರೆ, ಅವ್ರು ಉಸ್ತುವಾರಿ ಮಂತ್ರಿ ಅವ್ರು ಅದಾರು, ಅವ್ರು ಎಲೆಕ್ಷನ್ ಮಾಡೇ ಮಾಡ್ತಾರೆ ಅವ್ರು. ಅದಕ್ಕೆ ಹುಕ್ಕೇರಿ ಭಾಗದಾಗ ಅದಕ್ಕೆ ಇವ್ರು ನಾವು ಕೈ ಬಿಡಂಗಿಲ್ಲ, ಇವ್ರಿಗೋಸ್ಕರ ಚುನಾವಣೆ ಮಾಡ್ತಾರೆ. ಅದು ಏನು ಬೇಕಾದ್ ನಮ್ಗೆ ತ್ರಾಸಾದರೂ ನಾವು ಚುನಾವಣೆ ಮಾಡಬೇಕು, ಅನಿವಾರ್ಯತೆ ಇದೆ, ನಾವು ಮಾಡ್ತೇವೆ. ಅದಕ್ಕೆ ಇದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತೇವೆ. ಯಾರ ವಿರುದ್ಧ ಮಾಡಬೇಕು ಅಥವಾ ಯಾರಿಗೆ ನಾವು ಯಾರ ವಿರುದ್ಧ ಅಂತ ಮಾಡೋದಿಲ್ಲ. ನಮ್ಮ ನಂಬಿದ ಬಂದಂಥ ಜನಕ್ಕೆ ನಾವು ಕೈ ಬಿಡಬಾರ್ದು. ಮತ್ತು ಹುಕ್ಕೇರಿ ಭಾಗದಲ್ಲಿರುವಂಥ ಇಡೀ ಹುಕ್ಕೇರಿ ಭಾಗ ಮತ್ತು ಯಮಕನಮರಡಿ ಕ್ಷೇತ್ರದಲ್ಲಿರುವಂಥ ರೈತರಿಗೆ ವಿದ್ಯುತ್ ಸಹಕಾರಿ ಸಂಘದಿಂದ ಮುಂದಿನ ದಿನಮಾನದಲ್ಲಿ ಇನ್ನೂ ಒಳ್ಳೇದಾಗಬೇಕು. ನೀವು ಅವರಿಗೆಲ್ಲ ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ನಮಗೊಂದು ಐದು ವರ್ಷ ಮಾಡಕ್ಕೆ ಕೊಡ್ರಿ. ನಮಗೂ ಅಣ್ಣಾ ಸಾಹೇಬ್ ಜೊಲ್ಲೆಗೂ ಸತೀಶ್ ಜಾರಕಿಹೊಳಿ ಐದು ವರ್ಷ ನಮಗೂ ಒಂದ್ಸಲ ಆಡಳಿತ ನಡ್ಸಕ್ಕೆ ಕೊಡ್ರಿ. ನಾವು ಅವ್ರ ಚಲೋ ಚಲೋ ಕೆಲಸ ಮಾಡಿ ತೋರಿಸ್ತೀವಿ. ಅಕಸ್ಮಾತ್ ಮಾಡ್ದಿಲ್ಲ ಅಂದ್ರೆ ನಮ್ಮನ್ನು ಬದಲೇ ಬದಲಾವಣೆ ಮಾಡುವಂಥ ಶಕ್ತಿ ದೇವ್ರು ನಿಮಗೆ ಕೊಡ್ತಾನೆ, ನೀವು ಬೇಕಾದಂಗೆ ಬದಲಾವಣೆ ಮಾಡೋದು. ಅದಕ್ಕೆ ಈ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇದ್ದೇವೆ. ಅದನ್ನು ಬಿಟ್ಟು ನಮ್ಮ ಬೇರೆ ಯಾವುದೂ ಉದ್ದೇಶ ಇಲ್ಲ. ಅದಕ್ಕೆ ಇದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಈ ನಮ್ಮ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರ ಸಂಘ ನಮ್ಮಂದ್ರೆ ಚುನಾವಣೆ ಪ್ಯಾನೆಲ್ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರ ಮೇಲೆ ನಾವು ಚುನಾವಣೆ ಮಾಡೋರು. ಆ ಸಹಕಾರಿ ಪ್ಯಾನೆಲ್ಲು ಅಥವಾ ನಮ್ಮ ಬಿ ಜೆ ಪಿ ಅವ್ರು ಇರ್ತಾರೋ, ಕಾಂಗ್ರೆಸ್ ಅವ್ರು ಇರ್ತಾರೋ, ಜೆ ಡಿ ಎಸ್ ಇರ್ತಾರೋ, ಎಮ್ ಇ ಎಸ್ ಇರ್ತಾರೋ, ಎಲ್ಲರನ್ನೂ ತಗೊಂಡಿದ್ದ. ಯಾಕಂದ್ರೆ ಸಹಕಾರ ಅಂದ್ರೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರನ್ನೂ ಜಾತ್ಯತೀತವಾಗಿ ಕರ್ಕೊಂಡೋಗಿ ಈ ಚುನಾವಣೆ ಗಟ್ಟಿಯಾಗಿ ಈ ಚುನಾವಣೆ ಮಾಡ್ತೀವಿ. ದಯಮಾಡಿ ಇದೊಂದು ಅವಕಾಶ ಕೊಡಬೇಕಾದ್ರೆ ತಮ್ಮಲ್ಲಿ ವಿನಂತಿ ಮಾಡ್ಕೋಬೇಕಂತ ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇವತ್ತು ಸಂಕೇಶ್ವರ ಬಂದು ತಮ್ಮ ಒಂದು ಆಗಸ್ಟ್ ಹದಿನೈದರೊಳಗೆ ಸಾಧ್ಯ ದೊಡ್ಡ ಪ್ರಮಾಣದಲ್ಲಿ ಒಂದು ಹತ್ತು ಸಾವಿರ ಸಂಖ್ಯೆ ಕೂಡಿ ಬೃಹತ್ ಒಂದು ರ್ಯಾಲಿ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡಿವಿ. ಅದಕ್ಕೂ ಎಲ್ಲರೂ ಸಹ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಅಂದ್ರೆ ನಾವು ಇವತ್ತಿಂದ ನಮ್ಮ ಅಂದ್ರೆ ವಿದ್ಯುತ್ ಸಹಕಾರದ ಚುನಾವಣೆ ಪ್ರಚಾರ ಇವತ್ತಿಂದ ಪ್ರಾರಂಭ ರೀ. ತಾವೆಲ್ಲ ಓಟ್ ಕೇಳಕ್ಕೆ ಹೋಗ್ಬೇಕು ಈಗ, ಯಾಕಂದ್ರೆ ತಾವೆಲ್ಲರೂ ಅದಕ್ಕೆ ಪ್ರಚಾರ ಇವತ್ತಿಂದ ನಾವು ಪ್ರಾರಂಭ ಮಾಡ್ತೀವಿ. ಓಟ್ ಕೇಳಕ್ಕಂದ್ರೆ ಸ್ಟಾರ್ಟ್ ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದ್ಸಲ ಸೇರಿ ಎಲ್ಲರಿಗೂ ಒಂದು ದೊಡ್ಡ ಸಭೆ ಮಾಡ್ತೀವಿ. ಇದ್ರ ಜೊತೆಗೆ ವಿದ್ಯುತ್ ಸಹಕಾರಿ ಹೆಂಗೈತೆ, ಸುಮಾರು ಹೆಚ್ಚು ಕಮ್ಮಿ ಎಂಬತ್ತು ತೊಂಬತ್ತು ಸಾವಿರ ಮತದಾರ ಅದಾರ ಅದಕ್ಕೆ. ಯಾಕಂದ್ರೆ ತಾವೆಲ್ಲ ಸಾರ್ವಜನಿಕ ಎಲ್ಲರೂ ಅದಕ್ಕೆ ಮತದಾರ ಇದಾರೆ. ಆದ್ರೆ ಈಗ ನಮಗೊಂದು ಮಾಹಿತಿ ಬಂದೈತಿ, ಎಷ್ಟು ಕಡಿಮೆ ಅಷ್ಟು ಗೊತ್ತು ಸುಳ್ಳಿಲ್ಲ. ಆದ್ರೆ ಹಿಂದಿನ ಆಡಳಿತ ಮಂಡಳಿ ಅಲ್ಲಿ ಅಧಿಕಾರಿಗಳನ್ನ ಇಟ್ಕೊಂಡು ಬರೀ ಹದಿನಾರು ನೂರು ಮಂದಿ ಅಷ್ಟೇ ವೋಟಿಂಗ್ ಪವರ್ ಬರುವಂಗೆ ಏನೋ ಮಾಡ್ಕೊಂಡಾರ. ಬರೀ ಹದಿನಾರು ನೂರು ಮಂದಿ ಉಳ್ದವೆಲ್ಲ ಅಂದ್ರೆ ನೀವು ಜನರಲ್ ಬಾಡಿಗೆ ಬಂದಿಲ್ಲ, ಕಟ್ಬಾಕಿ ಆಗಿದೆ ಅಂತೇಳಿ ಹಿಂಗೆಲ್ಲರನ್ನೂ ತೆಗೆದು ಹೊರಗೆ ಹಾಕಿದರು. ಬರೀ ಹದಿನಾರು ಮಂದಿ ಅಂದ್ರೆ ಅವ್ರಷ್ಟೇ ಓಟ್ ಹಾಕ್ಬೇಕು, ಅವರೇ ಗೆದ್ದು ಬರ್ಬೇಕಂತ ಹಿಂಗೇನೋ ಮಾಡ್ಕೊಂಡ ಸುದ್ದಿ ಇದೆ. ಅದಕ್ಕೆ ನಾವೆಲ್ಲರೂ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಸರ್ಕಾರದಿಂದ ಹೋಗಿ ಒತ್ತಡ ಮಾಡಿ ಎಷ್ಟು ಓಟ್ ಅದಲ್ಲ ಎಲ್ಲ ವೋಟಿಂಗ್ ಪವರ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ಕಾರದಿಂದ. ಅಂದ್ರೆ ಆ ಐವತ್ತು ಸಾವಿರ ಆಗ್ಬೋದು, ಅರವತ್ತು ಸಾವಿರ ಆಗ್ಬೋದು, ಎಪ್ಪತ್ತು ಸಾವಿರ ಆಗ್ಬೋದು, ಎಲ್ಲರನ್ನು ತಂದು ಮತದಾನ ಅಂದ್ರೆ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀವಿ. ಇದ್ರ ಜೊತೆ ಅಧಿಕಾರಿಗಳು ಇನ್ನೊಂದು ತಪ್ಪು ಮಾಡಿದಾರೆ. ಯಾಕಂದ್ರೆ ಸುಮಾರು ರಾಜೀವ್ ಗಾಂಧಿ ಒಂದು ಯಾವುದೋ ಸ್ಕೀಮಲ್ಲಿ ಈ ಅಂದ್ರೆ ಚಿಕ್ಕೋ ಅಂದ್ರೆ ಹುಕ್ಕೇರಿ ಸಂಕೇಶ್ವರ ಭಾಗಕ್ಕೆ ಯಾಕಂದ್ರೆ ಹನ್ನೆರಡರಿಂದ ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟರು ಅವ್ರು ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಅವರು. ಯಾಕಂದ್ರೆ ಮೆಂಬರ್ ಒಂದ್ಸಲ ನಿಮಗೆ ವಿದ್ಯುತ್ ಪವರ್ ಕನೆಕ್ಷನ್ ಕೊಟ್ಟರೆ ನೀವು ಅದ್ರ ಸಂಸ್ಥೆಗೆ ಮೆಂಬರ್ ಆದಂಗೆ ಹದಿನೈದು ಸಾವಿರ ಮಂದಿಗೆ ಮೆಂಬರ್ ಮಾಡಿಲ್ಲ ಅವ್ರು. ಯಾಕಂದ್ರೆ ಅದನ್ನ ಏನು ಹೇಳಿದ್ರೆ ನೂರು ರೂಪಾಯಿ ಕಟ್ಟಿಲ್ಲ, ಅದಕ್ಕೆ ಅವ್ರ ಅದಕ್ಕೆ ನಾವು ಮಾಡಿಲ್ಲ ಅಂತೇಳಿ. ಯಾಕಂದ್ರೆ ಅದನ್ನು ಮುಚ್ಚಿಟ್ಟಾರ ಅವ್ರು. ಯಾಕಂದ್ರೆ ಅಧಿಕಾರಿಗಳು ಎಲ್ಲರೂ ಕೂಡಿ ಅದಕ್ಕೆ ಅಧಿಕಾರಿಗಳು ಈ ವೇದಿಕೆ ಮುಖ ಅಕಸ್ಮಾತ್ ಅವ್ರು ಹಂಗೆ ಮಾಡಿದ್ರೆ ಭಾಳ ತಪ್ಪಾಗ್ತೈತಿ, ಅವ್ರಿಗೆ ಶಿಕ್ಷೆ ಆಗುವಂತ ಇರ್ತೈತಿ. ಅದಕ್ಕೆ ಹದಿನೈದು ಸಾವಿರ ಓಟ್ ಏನು ಉಳಿದವ್ರಲ್ಲ ಅವನು ಓಟನ್ನು ತರೋ ಪ್ರಯತ್ನ ಮಾಡ್ತೀವಿ, ಸರ್ಕಾರ ತರ್ತೀವಿ. ಸರ್ಕಾರ ಕೊಡೋದಿಲ್ಲ ಹೈಕೋರ್ಟ್ಗೆ ಹೋಗಿ ಕೇಸ್ ಅವ್ರ ವೋಟಿಂಗ್ ಬರೋ ತನಕ ಬೇಕಾದ್ರೆ ಹೆಂಗಾರ ಮಾಡಿ ಅಣ್ಣ ಸಾಹೇಬ್ ಎಲೆಕ್ಷನ್ ಮುಂದೆ ಹಾಕ್ಸ್ಬಿಡೋಣ. ಯಾಕಂದ್ರೆ ಅವ್ರ ವೋಟಿಂಗ್ ಬಂದಾಗನೇ ಎಲೆಕ್ಷನ್ ಮಾಡ್ಬಿಡೋಣ. ಆ ಹದಿನೈದು ಸಾವಿರ ಮಂದಿ ಯಾಕಂದ್ರೆ ವಿದ್ಯುತ್, ಯಾಕಂದ್ರೆ ಅವ್ರು ಯಾರೂ ಮತದಾನದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಈ ದೇಶದ ನಮಗೆ ಸಂವಿಧಾನ ಹಕ್ಕು ಕೊಟ್ಟೈತೆ, ಮತದಾನ ಅಂದ್ರೆ ದೊಡ್ಡ ನಮಗೆ ಹಕ್ಕದ, ಅದು ವಂಚಿತ ಆಗಬಾರ್ದು. ಅವರು ಹದಿನೈದು ಸಾವಿರ ಓಟ್ ಬರ್ತಕ ನಾವು ಕೋರ್ಟು ಸರ್ಕಾರದ ಅದನ್ನು ಫೈಟ್ ಮಾಡಿ ಹೆಂಗೋ ಮಾಡಿ ಅವರು ಎಲ್ಲ ಓಟು ನಾವು ತರ್ತೀವಿ. ಅದಕ್ಕೆ ತಾವೆಲ್ಲ ಈ ಪ್ಯಾನೆಲ್ ನಾವೆಲ್ಲ ಕೂಡಿ ಎಲ್ಲರೂ ಇದ್ರೊಳಗೆ ಎಲ್ಲರೂ ಅಂದ್ರೆ ನಾ ಏನಿಲ್ಲ ಸಹಕಾರ ಪ್ಯಾನೆಲ್ ಪಕ್ಷಾತೀತ ಅಂದ್ರೆ ಹೊರಗಿಟ್ಟ ಕೇಸ್ ನಾವೆಲ್ಲರೂ ಇದನ್ನು ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು. ಮತ್ತು ಎಲ್ಲರೂ ನಾವು ತಾವು ಗಟ್ಟಿಯಾಗ್ರಿ. ಯಾಕಂದ್ರೆ ಚುನಾವಣೆ ಯಾಕಂದ್ರೆ ನಾವು ಯಾಕಂದ್ರೆ ಇದೇ ಏನಿಲ್ಲ ರೀ, ನಾವು ಹೊರಗಿನವರಲ್ಲ. ಯಾಕಂದ್ರೆ ಎಲ್ಲರಿಗೂ ಹಕ್ಕಿರ್ತೈತಿ. ಯಾಕಂದ್ರೆ ಈಗ ನಾವು ಸಂಕೇಶ್ವರ ಹುಕ್ಕೇರಿಯಾಗ ಬಂದು ಇಲ್ಲಿ ಭಾಷಣ ಮಾಡ್ತೇವೆ, ಅವರು ನಮ್ಮ ಕ್ಷೇತ್ರದಾಗ ಬಂದು ಭಾಷಣ ಮಾಡ್ಬೋದು. ನಾವು ಯಾರು ಕೇಳಕ್ಕೆ ಅವ್ರ ಪ್ರಶ್ನೆ ಮಾಡಕ್ಕೆ ಹಕ್ಕು ಇರೋದಿಲ್ಲ. ಇಡೀ ಭಾರತ ದೇಶ ಅದು ಸ್ವತಂತ್ರ ಇರ್ತೈತಿ, ಅವರು ಬಂದು ನಮ್ಮಲ್ಲಿ ಭಾಷಣ ಮಾಡ್ಬೋದು, ನಮ್ಮ ವಿರುದ್ಧ ಪ್ರಚಾರ ಮಾಡ್ಬೋದು, ಅದು ಅವ್ರ ಹಕ್ಕದ. ನೀವು ಅಲ್ಯಾಕೆ ಬರ್ತೈತಿ ಯಾರು ಹೇಳಿದ್ರೆ ಅವ್ರು ಅಕಸ್ಮಾತ್ ನಮ್ಮಲ್ಲಿ ಬರ್ತಿದ್ರಂದ್ರೆ ನಾವು ಒಬ್ರಿಗೂ ಫೋನ್ ಮಾಡಿ ಹೋಗ್ಬೇಡ ಅನ್ನೋದಿಲ್ಲ, ಯಾರು ಹೋಗ್ತೀರಿ ಹೋಗ್ರಿ ಅಂತ ಹೇಳ್ತೀನಿ. ನಾ ಹೆಂಗಂದ್ರೆ ಅವ್ರು ಹೆಂಗೆ ವಾಟ್ಸಪ್ಪಲ್ಲ ಬಿಡತ್ತಾರಲ್ಲ, ಒಟ್ಟ ಬಿಡೋದಿಲ್ಲ, ಯಾರು ಬರ್ತಿದ್ರೆ ಹೋಗ್ರಪ್ಪ ಅಂತ. ಅದಕ್ಕೆ ಯಾರನ್ನೂ ಮಂದಿ ತಡಿಬಾರ್ದು ನಾವು, ಯಾಕಂದ್ರೆ ಅವ್ರ ಪ್ರೀತಿ ವಿಶ್ವಾಸ ಎಲ್ಲಿರ್ತೈತೆ ಅಲ್ಲಿ ಹೋಗ್ತಿರ್ತಾರೋ. ಅದಕ್ಕೆ ತಾವೆಲ್ಲರೂ ಈ ಚುನಾವಣೆ ಭಾಳ ಗಟ್ಟಿಯಾಗಿ ಮಾಡ್ತೀವಿ. ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಅಂದ್ರೆ ಭಾಳ ಟೈಮ್ ಉಳಿದಿಲ್ಲ. ಅದಕ್ಕೆ ತಾವೆಲ್ಲರೂ ಆಡಳಿತ ಮಂಡಳಿ ಸದಸ್ಯರಿದ್ರಿ, ಮುಖಂಡರಿದ್ರಿ, ತಾವೆಲ್ಲರೂ ಜೋರು ಪ್ರಮಾಣದಲ್ಲಿ ಇಲೆಕ್ಷನ್ ಮಾಡೋಣ್ರಿ. ಯಾಕಂದ್ರೆ ಸುಮಾರು ಎಂಬತ್ತೊಂಬತ್ತು ಸಾವಿರ ಮತದಾರ ಬಂದ್ರಂದ್ರೆ ಇದು ಒಂದು ಎಮ್ ಎಲ್ ಎ ಎಲೆಕ್ಷನ್ ಆದಂಗೆ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಆಗ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗ್ಬೇಕು. ಗಾಡಿ ಗೋಡ ಎಲ್ಲ ನಮ್ದಿರ್ತೈತಿ, ನೀವು ಮಾಡ್ರಿ ಎಲೆಕ್ಷನ್. ಅದ ಅದೆಲ್ಲ ಗೊತ್ತಾಯ್ತಿಲ್ಲ ನಮ್ದು ಗೊತ್ತಾಯ್ತಿಲ್ರಿ ಗೌಡ್ರ, ಗೊತ್ತಾಯ್ತಿಲ್ಲ? ಇದಂದ್ರೆ ಗೊತ್ತಾಯ್ತಿಲ್ಲ. ಅದಕ್ಕೆ ಅದಕ್ಕೆ ಎಲ್ಲ ಅಲ್ಲ ಗಾಡಿ ಗೋಡ ಎಲ್ಲಾನು ನಾವು ಮಾಡ್ತಾರೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು. ಅದಕ್ಕೆ ನೀವು ಗಾಡಿ ಓಡಿಸಿ ಜಯಗೌಡ್ರ ಬಿಡಬೇಡ್ರಿ ಒಟ್ಟ. ಯಾಕಂದ್ರೆ ಮ ಚಲೋ ಕೆಲಸ ಮಾಡತ್ತೀರಿ, ಇನ್ನೂ ಚಲೋ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಒಂದು ಟಿ ಸಿ ಕೇಳಕ್ಕೆ ಮೂರು ಗುಂಟಿಗೆ ಒಂದು ಕಡೆ ಹೋಗಿ ನಿಲ್ಬಾರ್ದು. ಎರಡು ಕಂಬ ಬೇಕಂದ್ರೆ ಇನ್ನೊಂದು ಕಡೆ ಹೋಗಿ ಕಾಯಬಾರ್ದು. ಇವತ್ತಾತಂದ್ರೆ ಡೈರೆಕ್ಟರ್ಗಳು ಪವರ್ಸ್ ಕೊಡಬೇಕು, ಅಲ್ಲೇ ರೈತರು ಬಂದು ಅವ್ರ ಕೆಲಸ ಮಾಡ್ಕೊಳ್ಬೇಕು. ಮಾಡಿದ್ರಿ ಅಂದ್ರೆ ಯಾಕೆ ಬಂದ್ರಿ ನೀವು ಅವ್ರ ನಗದಿ ಅದ್ರ ಜೊತೆಗೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಹೇರವ್ರು. ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವ್ರು ಪಾಪ ಕಣ್ಣು ಮುಚ್ಚಿ ಯಾರು ಬೇಡ ಅಂದ್ರು ನೂರು ಕೋಟಿ ರೂಪಾಯಿ ಹಾಕಿಬಿಟ್ರು ಅವ್ರು. ನೂರು ಕೋಟಿ ಅಂದ್ರೆ ಒಳ್ಳೇದಾಗಲಿ ಫ್ಯಾಕ್ಟ್ರಿ ಅಂತೇಳಿ. ಈಗ ನೂರು ಕೋಟಿ ಹಾಕಿ ಇನ್ನೂ ಮುನ್ನೂರು ಕೋಟಿ ರೂಪಾಯಿ ಹಾಕಕ್ಕೆ ತಯಾರಿದ್ರು ಅವ್ರು ಶುಗರ್ ಫ್ಯಾಕ್ಟ್ರಿಗೆ ಹಾಕಿ ಇಡೀ ಅದನ್ನ ಅಗದಿ ಒಳ್ಳೆ ಫ್ಯಾಕ್ಟ್ರಿ ಮಾಡಿ. ಯಾಕಂದ್ರೆ ಅಪ್ಪನಗೌಡ ಕಟ್ಟಿದಂಥ ಫ್ಯಾಕ್ಟ್ರಿ ಮುಳುಗಬಾರ್ದು ಹೋಗಬಾರ್ದು ಅಂತೇಳಿ ಇನ್ನೂ ಮೂರು ಕೋಟಿ ಮುನ್ನೂರು ಕೋಟಿ ಹಾಕಕ್ಕೆ ತಯಾರಿದ್ದಾಗ ಕೆಲವೊಂದು ಆಡಳಿತ ಮಂಡಳಿ ಸದಸ್ಯರು ಹೆಂಗೆ ಮಾಡ್ರು ಎಲ್ಲ ನೀವು ನೋಡ್ರಿ. ಅದಕ್ಕೆ ಡೈರೆಕ್ಟರ್ಗಳಲ್ಲಿ ಹೆಂಗೆ ಅದಾರ ಅಂದ್ರೆ ಒಂದು ವಾರ ಬಿಟ್ಟು ಮತ್ತೆ ನಮ್ಮ ಕಡೆ ಅವ್ರು ಬಂದ್ರೆ ಮತ್ತೆ ಆಶ್ಚರ್ಯ ಪಡಬೇಡ ಅವ್ರು. ಈಗ ಅಲ್ಲಿ ಅದಾರ ಡೈರೆಕ್ಟರ್ಗಳು, ಮತ್ತೊಂದು ವಾರದಾಗ ಮತ್ತೆ ಈ ಕಡೆ ಬಂದ್ರೆ ಬಂದ್ರೆ ಅವ್ರು ಎಲ್ಲರೂ ರೀ. ಈಗ ಏಳು ಮಂದಿ ಜಗಳ ಆಡಿ ಅದಕ್ಕೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ಮೀಡಿಯಾದವ್ರಿಗೆ ಅದೊಂದು ಹಬ್ಬ ಇದ್ದಂಗೆ ರೀ, ಒಮ್ಮೆ ಆ ಕಡೆ ಹೋತ್ ಒಮ್ಮೆ ಈ ಕಡೆ ಹೋತ್, ಬಾಲ್ ಅಲ್ಲಿ ಹೋತ್ ಬ್ಯಾಟ್ ಇಲ್ಲಿ ಹೋತ್ ಅಂತ ಹೇಳಿ ಹಂಗೆ ಚಾಲು ಇರ್ತೈತಿ. ಇನ್ನೊಂದೆಲ್ಲ ಹೇಳತ್ತಾರ ಲೀಡರ್ಗಳು ರೀ, ಈ ಪೊಲೀಸ್ ಸ್ಟೇಷನು ತಹಸೀಲ್ದಾರ್ ಆಫೀಸ್ ಭಾಳ ಕಿರಿಕಿರಿ ಆಗ್ತೈತಂತ. ಏನು ಅಂಜಬೇಡ್ರಿ, ಅಣ್ಣ ಸಾಹೇಬ್ ಜೊಲ್ಲೆ ನಾವು ಇಲ್ಲೇ ಇರ್ತೀವಿ. ಬೇಕಾದ್ರೆ ಇಬ್ರು ಕೂಡ ನೀವೆಲ್ಲ ಹ್ಞೂ ಅಂದ್ರೆ ಒಂದು ಸಂಕೇಶ್ವರದಾಗ ಆಫೀಸ್ ತೆಗಿತೀವಿ. ನೀವೆಲ್ಲ ಹ್ಞೂ ಅಂದ್ರೆ ಹ್ಞೂ ಅಂದ್ರೆ ತೆಗಿತೀವಿ. ಏನು ಅಂಜಾಕ್ ಹೋಗ್ಬೇಡ್ರಿ, ಪೊಲೀಸರು ಅದು ಎಲ್ಲ ನಾವು ಇರ್ತೀವಿ. ಅದಕ್ಕೆ ಮಾಡೋ ನಾವು ಇಷ್ಟು ದಿವಸ ಯಾರು ಹೋಗ್ಬಾರ್ದಿತ್ತು, ಈಗ ಅನಿವಾರ್ಯ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳೋದು ಮತ್ತೆ ಈಗ ಹೇಳ್ಬಿಡ್ತೇನೆ ರೀ. ಸುಮಾರು ಇಪ್ಪತ್ತಾರು ವರ್ಷದಿಂದ ನಿಮ್ಮ ಹುಕ್ಕೇರಿ ತಾಲೂಕಲ್ಲಿ ಡಿ ಸಿ ಸಿ ಬ್ಯಾಂಕ್ ಒಟ್ಟೆ ಎಲೆಕ್ಷನ್ ಆಗಿಲ್ಲ ರೀ. ಇಪ್ಪತ್ತಾರು ವರ್ಷ ಆತು ಒಟ್ಟೆ ಇಲ್ಲ. ಆ ಸೊಸೈಟಿ ಸೆಕ್ರೆಟರಿ ಎಲ್ಲಿದಾನೋ, ಚೇರ್ಮನ್ ಎಲ್ಲಿದಾನೋ, ಮೆಂಬರ್ ಎಲ್ಲಿ, ಯಾರೂ ಮಾರಿಸಿದಕ್ಕೆ ನೋಡಿಲ್ಲ ಹೋಗಿ ಅವ್ರದ. ಇಪ್ಪತ್ತು ವರ್ಷ ಆಗಿಲ್ಲ. ನೀವೆಲ್ಲರೂ ಹ್ಞೂ ಅಂತ ಆಶೀರ್ವಾದ ಮಾಡ್ರೆ ಡಿ ಸಿ ಸಿ ಬ್ಯಾಂಕು ಒಂದು ಕ್ಯಾಂಡಿಡೇಟ್ ಹಾಕ್ತು, ಗೆಲ್ಲಿ ಬೇಕಾದ್ರೆ ಸೋಲ್ಲಿ, ನೀವು ಹ್ಞೂ ಅಂದ್ರೆ ಅದನ್ನು ಒಂದು ಡಿ ಸಿ ಸಿ ಬ್ಯಾಂಕ್ ಒಬ್ಬನ ಅಧ್ಯ ಯಾರು ಅಭ್ಯರ್ಥಿ ಒಳ್ಳೆ ಒಂದು ನಿಲ್ಲಿಸ್ತೇವ್ರಿ. ನಿಲ್ಲಿಸ್ತಿ ಅಂದ್ರೆ ಗೆಲ್ಬೇಕಂತೆಲ್ಲ ಚುನಾವಣೆ ಆಗಲ್ರಿ. ಅದಕ್ಕೆ ಸೊಸೈಟಿಗೆ ಹೋಗಿ ಅವರು ಭೇಟಿಯಾಗಲಿ, ಕೈ ಮುಗಿಲಿ. ಅದಕ್ಕೆ ನಾವು ಅದನ್ನು ಅಂದ್ರೆ ಈ ಬ್ಯಾಂಕ್ದಾಗ ಚರ್ಚೆ ಮಾಡತ್ತೀವಿ. ಅದಕ್ಕೆ ಆಗಸ್ಟ್ ಹತ್ತು ನಂತರ ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟಾಗ ಒಂದು ಮೀಟಿಂಗ್ ಮಾಡಿ ಒಟ್ಟು ಈ ಸಲ Hukkeri taluk D C C bank election ಮಾಡೋರಿ. ಗೆಲ್ಲುವುದು ಸೋಲೋದು ಅದು ನಮ್ಮ ಅನಿವಾರ್ಯ, ನಿಮ್ಮ ಆಶೀರ್ವಾದ. ಅದಕ್ಕೆ ಇದು ಸಲ ಈ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಅಣ್ಣ ಸಾಹೇಬ್ ಜೊಲ್ಲೆ ನಾವು ಮಾಡಿಸ್ತೇವೆ ಈ ವೇದಿಕೆ ಮುಖಾಂತರ ನಮ್ಗೆ ಇದೊಂದು ವಿಷಯ ಹೇಳಬೇಕು.